So part two ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. Good morning everyone. ನಾವಿವತ್ತು ಹೋಗ್ತಾ ಇರೋದು ಹೊರ್ನಾಡ್ ಮುಗಿಸ್ಕೊಂಡು ಶೃಂಗೇರಿಗೆ. ವೆದರ್ ಹೇಗಿದೆ ಅಂತ ನೋಡಿ. ನನಗಂತೂ ಕಣ್ ತಂಪಾಗಿದೆ. ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್, ಬಟ್ ಈ ವೆದರ್ನ ನೋಡಿ ತುಂಬ ತುಂಬ ಖುಷಿಯಾಗಿದ್ದೀನಿ.
ಸೊ ಎಲ್ಲಿ ಹೋಗ್ತಾ ಇದ್ದೀವಿ?
ಈಗ ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಈಗ ಅನ್ನಪೂರ್ಣೇಶ್ವರಿ ದರ್ಶನ ತುಂಬ ಚೆನ್ನಾಗಾಯಿತು ನಮಗೆ. ನಾವು ಈ ಥರ ಆಗುತ್ತೆ ಅಂತ ನಮ್ಗೆ ಅಂದ್ಕೊಂಡಿರಲಿಲ್ಲ. ಆ ತಾಯಿ ನಮಗೆ ತುಂಬ ಒಳ್ಳೆ ದಿನ ಕರೆಸ್ಕೊಂಡು ಒಳ್ಳೆ ಆಶೀರ್ವಾದ ಮಾಡಿ ಹರಸಿ ಕಳಿಸ್ತಾ ಇದ್ದಾಳೆ. ಈಗ ನನ್ನ ಮೊಮ್ಮಗಳಿಗೆ ಐಸಿರಿಗೆ
ಅಕ್ಷರಾಭ್ಯಾಸ ಮಾಡಿಸ್ತಾ
ಶಾರದಾ ಇದಕ್ಕೆ ಹೋಗ್ಬಿಟ್ಟು, ಟೆಂಪಲ್ಗೆ ಹೋಗ್ಬಿಟ್ಟು ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಹಾಗೆ ಊರಿಗೆ ಹೋಗ್ತೀವಿ. Thank you.
ಈ ಗ್ಯಾಪಲ್ಲಿ ಒಂದು ರೀಲ್ ನೆನ್ಪು ಬರ್ತಾ ಇದೆ. ಸೊ ಸ್ಟಾರ್ ಬಕ್ಸ್ ಎಲ್ಲ ಬೇಡ, ಆ, ದಟ್ಟ ಕಾಡಲ್ಲಿ ಜೊತೆ ಜೊತೆಯಾಗಿ ಆ, ಅಂತ. ಸೊ ಈ ಒಂದು ವೆದರಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಜೊತೆ ದೇವಸ್ಥಾನಕ್ಕೆ ಇಲ್ಲ ಅಂತ ಹೇಳಿದ್ರೆ ಕೂರ್ಗ್, ಮಡಿಕೇರಿ ಆರ್ ಎಲ್ಸ್ ಧರ್ಮಸ್ಥಳಕ್ಕೆ ಹೋಗಿ ಬಂದ್ರೂ ಆ ಒಂದು ಆ ಫೀಲಿಂಗ್ ಇದೆ ಅಲ್ಲ, ನನಗಂತೂ ಆ ಲಕ್ಕಿನೆಸ್ ಇಲ್ಲ. ನೀವಾದ್ರೂ ಹೋಗಿ ಬನ್ನಿ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಪಾರ್ಟ್ನರ್ ಜೊತೆ. ಈ ಒಂದು ಟ್ರಾವೆಲ್ ಮಚ್ ನೀಡೆಡ್ ಆಗಿರುತ್ತೆ ಪ್ರತಿ ಒಬ್ರಿಗೂ. At least three months once two days take a break. It's been very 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 long time ನಾನು ಧರ್ಮಸ್ಥಳಕ್ಕೆ ಯಾವುದೇ ಟೆಂಪಲ್ಗೂ ಹೋಗಿಲ್ಲ. I was with a partner ಧರ್ಮಸ್ಥಳಕ್ಕೆ ಲಾಸ್ಟ್ ಇಯರ್ ಮೇ ಬಿ ಹೋಗಿರೋದೇನೋ, ಬಟ್ ಇವಾಗಂತೂ ತುಂಬ ಖುಷಿಯಾಗಿದ್ದೀನಿ ಅಪ್ಪ ಅಮ್ಮನ ಜೊತೆ. ನಾನು ಹುಟ್ದಾಗಿಂದನೂ ಅವ್ರು ಕರ್ಕೊಂಡು ಹೋಗಿರೋದು, ನಾನು ಇವತ್ತವರೆಗೂ ನೋಡಿರಲಿಲ್ಲ. ಶೃಂಗೇರಿ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ಎಷ್ಟು ನೆಮ್ಮದಿ ಸಿಕ್ತು ಅಂತ ಹೇಳಿದ್ರೆ ನೋಬಡಿ ನೋಸ್, ಅಷ್ಟು ನಾನು ನೆಮ್ಮದಿ ಆಗಿದ್ದೆ ಡ್ಯಾಡಿ ಮಮ್ಮಿ ಜೊತೆ and my little one also. ಇದು ಒಂದು ಟೆಂಪಲ್ನ ನೋಡಬೇಕು ಅಂತ ಹೋಗಿದ್ವಿ ಅಲ್ಲ, it is very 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 ಏನದು ನನಗೆ ಚರಿಷ್ ಮಾಡಬೇಕು ಆ ಥರ ನನಗೆ ಆಯಿತು. ಅದರಲ್ಲೂ ನನಗೆ ಸಿಕ್ಕಿದ್ದು ಲಕ್ಷ ದೀಪೋತ್ಸವ ನೋಡೋದಕ್ಕೆ ತುಂಬ ಖುಷಿ ಆಯಿತು. ನನ್ನ ಶಂಕರಾಚಾರ್ಯ ಅವ್ರದ್ದು ಏನದು ಸ್ಟೋರಿ ಎಲ್ಲ ಮರ್ತೋಗಿದ್ದೆ. ಒನ್ಸ್ ನಮ್ಮಮ್ಮ ಹೇಳ್ತಾ ಕೂತ್ಕೊಂಡ್ರು ಕಾರಲ್ಲಿ, and then I repeated. So ನನಗೆ ನೆನ್ಪು ಬಂತು, ರಿಪೀಟೆಡ್ಲಿ ನೆನ್ಪು ಬಂತು. ಅಲ್ಲಿವರೆಗೂ ನಾನು ಖಂಡಿತ ಮರ್ತೋಗಿದ್ದೆ. ಸೊ ಈ ಒಂದು ಓಲ್ಡ್ ಥಿಂಗ್ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ರೀ. ಅದೇನೇ ಅಂದ್ಕೊಳ್ಳಿ, ಆ ಕಡೆ ಒಂದು ಕಂಪ್ಲೀಟಾಗಿ ಏನು old aesthetic and new aesthetic ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಮ್ಮ ಥರ ಸಾವಿರಾರು ಜನ ಬಂದಿದ್ದರು ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ. ನನ್ನ ತಂದೆ ಐಸಿರಿ ಜೊತೆ ಆಟ ಆಡ್ಕೊಂಡು ಇದು ಮಾಡ್ತಾಯಿದ್ರು. ಹಾಗೆಯೇ ಅಲ್ಲಿ ರಿಚುವಲ್ಸ್ ಏನಿದೆ ಅದನ್ನೆಲ್ಲ ಮಮ್ಮಿ ರೆಕಾರ್ಡ್ ನಾನು ನನ್ನ ಡ್ಯಾಡಿ ಜೊತೆ ಈ ಒಂದು ರಿಚುವಲ್ನ ಕಂಪ್ಲೀಟ್ ಮಾಡ್ತಿರೋದು ನಂಗೆ ತುಂಬ ಖುಷಿಯಾಗಿದೆ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ Shri ಗುರವೇ ನಮಃ.
At the same time, sometimes I really feel like I really need a partner, companion ಅನಿಸುತ್ತೆ.
ನಾಲ್ಕು ಅಕ್ಷರಗಳು ಹರಸಿ ಕಳುಹಿಸಿ.
But God knows why my destiny is ended ಅಂತ. That's okay, that's okay. ನೀವು ನಿಮ್ಮ ಮಗುಗೆ ಅಕ್ಷರಾಭ್ಯಾಸ ಖಂಡಿತ ಮಾಡಿಸಿದ್ರೆ ತಿಳಿಸಿ ಕಮೆಂಟಲ್ಲಿ ನನಗೆ.
ಸ್ಲೇಟನ್ನು ತಟ್ಟೆ ಒಳಗೆ ಇಟ್ಕೊಳ್ಳಿ. ತಟ್ಟೆಯನ್ನು ಮಗು ಕೈಲಿ ಮುಟ್ಟಿಸ್ಕೊಳ್ಳಿ. ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ಹೇಳಿ. ಅನ್ವಹಂ ಕೃಪಯ ದೇವಿ ಪರಮೇಶಿ ಪ್ರಸೀದಮೆ ಅಭೀಷ್ಟ ದಾನಾತ್ ದೇವೇಶಿ ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ ಧನಂ ದೇಹಿ ಯಶೋ ದೇಹಿ ಶುಭಾಂ ಮತಿಂ ದೇಹಿ ಲಕ್ಷ್ಮೀ ಶುಭಾಂ ಮಾತಃ ಸುಪ್ರಸನ್ನಾ ಚ ಭಾರತಿ ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಾರ್ಥನೆ ಮಾಡ್ಕೊಳ್ಳಿ. ಮಗುಗೆ ಅಕ್ಷರಾಭ್ಯಾಸ ಮಾಡಿಸಿದ್ವಿ, ಒಳ್ಳೆ ವಿದ್ಯಾಬುದ್ಧಿ ಬರಬೇಕು, ಒಳ್ಳೆ ಭವಿಷ್ಯತ್ತಿರಬೇಕು ಅಂತೇಳಿ ಶಾರದಾ ಪರಮೇಶ್ವರಿಯಲ್ಲಿ, ಜಗದ್ಗುರುಗಳಲ್ಲಿ, ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಸ್ಲೇಟು ಚಾಕ್ ಪೀಸನ್ನು ನೀವೇ ಇಟ್ಕೊಳ್ಳಿ. ಚೀಟಿಯನ್ನು ಪ್ರಸಾದ ಕೌಂಟ್ರಲ್ಲಿ ತೋರಿಸಿ ಪ್ರಸಾದ ಕೊಡ್ತಾರೆ, ತಗೊಳ್ಳಿ. ದಕ್ಷಿಣೆ ಹಾಕೋದಿದ್ರೆ ತಟ್ಟೆ ಒಳಗೆ ಹಾಕ್ಕೊಂಡು ಲೈನಲ್ಲಿ ಬಂದು ಮಗು ಕೈಲಿ ಸಮರ್ಪಣೆ ಮಾಡಿಸಿ. ಬನ್ನಿ ಲೈನಲ್ಲಿ.
ಸರಿ, ಮಿಷಿನ್ ತೆಗಿತೀನಿ.
ಕಪ್ಪಿ ಕಪ್ಪಿಗೆ ಗಡಿ ಬಿಚ್ಚಿ ನೆರಳು.
ಏನು ಗೊತ್ತಾ ಇದು ಕತೆ? ಒಂದ್ಸಲ ಶಂಕರಾಚಾರ್ಯರು ಇಲ್ಲಿ ನಡ್ಕೊಂಡು ಬರ್ತಾ ಇದ್ರಂತೆ. ತುಂಬ ಸಂತೋಷವಾಗಿ ನಡ್ಕೊಂಡು ಬರ್ತಾ ಇರ್ಬೇಕಾರೆ ಕಪ್ಪೆ ಒಂದು ಹಾವು, ಇಲ್ಲಿ ಯಾಕೆ ಹಾವು ಒಂದು ಎಡೆ ಎತ್ಕೊಂಡು ನಿಂತ್ಕೊಂಡಿತ್ತಂತೆ. ಅದಕ್ಕೆ ಯಾಕೆ ಇಷ್ಟೊಂದು ಬಿಸಿಲಲ್ಲೂ ಕ ಅಲ್ಲ ಹಾವು ಈ ಥರ ಎಡೆ ಇಟ್ಕೊಂಡಿದೆಯಲ್ಲ ಅಂತಂದಾಗ, ಆ ಎಡೆ ಕೆಳಗಡೆ ಭಾಗದಲ್ಲಿ ನೆರಳಾಗಿ, ಅಲ್ಲ ಕೆಳಗಡೆ ಭಾಗ ಕಪ್ಪೆ ಒಂದು ಇತ್ತಂತೆ. ಅದಕ್ಕೆ ಬಿಸಿಲು ತಾಪ ತಾಗಬಾರ್ದು ಅಂದ್ಬಿಟ್ಟು,
ಕಪ್ಪೆನ ಹಾವು ತಿನ್ನುತ್ತೆ ಅಲ್ವಾ?
ಹಾಂ ಅದು ದುಶ್ಮನ್ಗಳಾದ್ರೂ ಅತ್ತನೂ ನೋಡಿ ಕಪ್ಪೆ ಕಪ್ಪೆ ನೆರಳು ನೆರಳಿರ್ಲಿ ಅಂತ ಅಂದ್ಬಿಟ್ಟು ಹಾವು ನೆರಳಾಗಿ ತನ್ನ ಎಡೆ ನಿಂತ್ಕೊಂಡು ಅದಕ್ಕೆ ನೆರಳು ಕೊಡ್ತಾ ಇತ್ತಂತೆ. ಅದನ್ನ ನೋಡ್ಬಿಟ್ಟು ಶಂಕರಾಚಾರ್ಯರಿಗೆ ತುಂಬ ಖುಷಿ ಆಯ್ತು.
ಎಲಿಫೆಂಟ್ ಬಂದು ದೇವ್ರ ಸನ್ನಿಧಿ ಹತ್ರ ದೇವ್ರನ್ನ ನೋಡಿ ನಮಸ್ಕಾರ ಮಾಡ್ತಿರೋದು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. But at the same time ಹೇಳೋಕ್ಕಾಗ್ದಿರೋ ಅಷ್ಟು ಬೇಜಾರಾಯಿತು. ಬಟ್ ಅನಿಮಲ್ಸ್ಗೂ ಈ ಒಂದು ಕ್ರೂಷಿಯಲ್ ಥಿಂಗ್ನ ಕಲಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಹೌದು ನಮಸ್ಕಾರ ಮಾಡುತ್ತೆ, ನಾವು ಊಟ ಕೊಟ್ಟರೆ ಮಾತ್ರ ಅದು ತೊಗೊಳುತ್ತೆ, ಬಟ್ ನಮಸ್ಕಾರ ನಮಗೆ ರಿಟರ್ನ್ ಕೊಡಲ್ಲ ಅದು. ಹಾಗೆಯೇ ದುಡ್ಡು ಕೊಟ್ಟರೆ ಮಾತ್ರ ಅವ್ರು ಒಂದು ಮಾವುತಂಗೆ ಏನು ದುಡ್ಡು ಕೊಟ್ಬಿಟ್ಟು ನಮಗೆ ನಮಸ್ಕಾರ ಮಾಡುತ್ತೆ. ಎಲ್ಲ ಕಮರ್ಷಿಯಲ್ ಆಗಿದೆ ಇದರಲ್ಲಿ. ಅದನ್ನು ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು ನಿಜವಾಗ್ಲೂ ರೀ. ಪ್ರಾಣಿಗಳಿಗೂ ಈ ಬುದ್ಧಿನ ಹೇಳ್ಕೊಟ್ಟಿದ್ದಾರೆ. ಸುಮ್ಮನೆ ಹೋಗಿ ನಿಂತ್ಕೊಂಡ್ರೆ ನಮಸ್ಕಾರ ಮಾಡಲ್ಲ. ಅದಾದಮೇಲೆ ನಾವು ಬಂದಿದ್ದು ಚಿಕ್ಕಮಂಗ್ಳೂರು ಹತ್ರ ಇರೋ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ. ದೇವಸ್ಥಾನ ಚಿಕ್ಕದಾಗಿದ್ರೂ ತುಂಬ ಆಸ್ಪಿಷಿಯಸ್ ಆಗಿದೆ. ಅದ್ರ ಅಕ್ಕಪಕ್ಕ ನೀವು ಜಾಗ ನೋಡಿದ್ರೆ ಅಲ್ಲೇ ಇರಬೇಕು ಅಂತ ಅನಿಸುತ್ತೆ. ನೆಲ ನೋಡಿದ್ರೆ ಏನದು ಅಲ್ಲೇ ತಟ್ಟೆನೇ ಬೇಡ, ಅಷ್ಟು ಚೆನ್ನಾಗಿ ಊಟ ಮಾಡಬೇಕು ಅಂತ ಅನಿಸುತ್ತೆ. ಅಂಥ ಚಿಕ್ಕದಾಗಿ ದೊಡ್ಡದಲ್ಲಿರೋ ದೊಡ್ಡ ಜಾಗದಲ್ಲಿರೋ ದೇವಸ್ಥಾನ ಇದು. ತುಂಬ ಖುಷಿ ಆಯಿತು ಈ ದೇವಸ್ಥಾನದ ಕತೆ ನನಗೆ ಅರ್ಚಕರು ಹೇಳಿದಾಗ. ವಿ ಸ್ಲೆಪ್ಟ್, ಹೋಗಪ್ಪ ಹಂಗೆ ಹಿಂಗೆ ಅಂದ್ಕೊಂಡು ಮಲಗಿದ್ದೆ. ಬಟ್ ದೇವಸ್ಥಾನಕ್ಕೆ ನಮ್ಮ ಡ್ಯಾಡಿ ಚೂಸ್ ಮಾಡಿ ಕರ್ಕೊಂಡು ಹೋದಾಗ I was really blessed. ನಂಗೆ ತುಂಬ ಖುಷಿ ಆಯಿತು ವಿ ವೀರಭದ್ರ ಸ್ವಾಮಿ ದೇವಸ್ಥಾನ ನೋಡಾದ್ಮೇಲೆ. ಇದು ಬಂದ್ಬಿಟ್ಟು ಮಠದ ಪಕ್ಕನೇ ಇದೆ. ಮಠ ಅಂತ ಹೇಳಿದರೆ ಶಂಕರಾಚಾರ್ಯದವ್ರದ್ದೇ ಮಠ ಇದೆ, ಅಲ್ಲಿದೆ. ನೀವು ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ದೇವಸ್ಥಾನ. ನೀವು ಯಾರು ಶೃಂಗೇರಿಗೆ ಹೋಗಿ ಬರ್ಬೇಕಾದ್ರೆ ಚಿಕ್ಕಮಂಗ್ಳೂರು ಕಡೆ ಬಂದರೆ ಪ್ಲೀಸ್ do visit. ನನ್ನ ಮಗ್ಳಿಗೆ ನನ್ನ ಕತೆ, ಅವ್ರು ನನಗೆ ಹೇಳಿದ ಕತೆ ನನ್ನ ಮಗ್ಳಿಗೆ ಹೇಳ್ತಿದ್ದೆ. ಸೊ ಈ ಒಂದು ಇದರಲ್ಲಿರೋ ಅಂದರೆ ಕಂಬದಲ್ಲಿರೋ ಇದು ಬೆಳೀತಾ ಹೋಗ್ತಿದೆ ಬಸವ ಅಂತ ನಂಗೆ ಹೇಳಿದ್ರು. ನನ್ನ ಮಗ್ಳಿಗೆ ಮಾತು ಬರ್ತಿಲ್ವಲ್ಲ ಮಾತು ಬರ್ತಿಲ್ವಲ್ಲ ಅಂತ ಭಾರಿ ಕೊರಗ್ಬಿಟ್ಟಿದ್ದೆ ನಾನು. ಬಟ್ ಇವಾಗ ನನಗೆ ಹೇಳ್ಕೊಡ್ತಾಳೆ, ಮಾಮಿ ಕೈ ಮುಗಿ ಅಂತೆಲ್ಲ. ಅವಳ ವಾಯ್ಸು ಈ ಒಂದು ಟೈಮಲ್ಲಿ <laughs> We can't explain that pain with you guys, but ತುಂಬ ದರ್ಶ್ ಚೆನ್ನಾಗಾಯಿತು ದರ್ಶನ.
I finally reach home. So ನಾನು, ಅಪ್ಪ, ಅಮ್ಮ, ಐಶ್ರೀ ಎಲ್ಲ ಸೇಫಾಗಿ ಬಂದು ಮನೆಗೆ ತಲುಪಿದ್ದೀವಿ. ನಾನು ಈ ಒಂದು ಟ್ರಾವೆಲ್ಸ್ನ ಚೂಸ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿಸ್ದೆ ಅನಿಸುತ್ತೆ. ಯಾಕೆ ಅಂದರೆ ಏಯ್ಟ್ ಹಂಡ್ರೆಡ್ ಕಿಲೋಮೀಟರ್ ತುಂಬ ಸ್ಮೂತಾಗಿತ್ತು, ರೆಸ್ಟ್ ಫ್ರೀ ಆಗಿತ್ತು. ಹಾಗೆಯೇ after long time I took a break. So ಟೆಂಪಲ್ಗೆ ಹೋಗಿ ಈ ಎಲ್ಲ ರಿಚುವಲ್ಸ್ ಮಾಡಿ ಮನೆಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ. ಈ ವಿಡಿಯೋ ನಿಮಗೆ ತುಂಬ ಖುಷಿ ಆಗಿದೆ, ಹಾಗೆಯೇ ಚೆನ್ನಾಗಿತ್ತು ರುಚಿತಾ ಅಂದರೆ ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಜಾಸ್ತಿ ವೀಡಿಯೋಸ್ ಯಾವ್ದಾದ್ರು ಮಾಡಬೇಕು, ನಂಗೆ ಗೊತ್ತು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಾಡ್ತಿದ್ದೀನಿ, I can understand that. So ಯಾವ್ದಾದ್ರು ಮಾಡಬೇಕು, ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ವಿಷಯ ಅಂತ ಹೇಳಿದ್ರೆ ನನಗೆ ತಿಳಿಸಿ. Thanks for watching. So ಎಲ್ಲ ಸಪೋರ್ಟ್ಗೂ thanks. ಹಾಗೆಯೇ ತುಂಬ ಖುಷಿಯಾಗಿದ್ದೀನಿ, ಅಂದರೆ ಟೆಂಪಲ್ಗೆ ಹೋಗಿ ಬಂದಿದ್ದೀನಲ್ಲ ಅದಕ್ಕೆ. ಐಸಿರಿ and Aisiri and my family also safe. ನಿಮಗೂ ಏನಾದ್ರು ಈ ಥರ ಟ್ರಾವೆಲ್ಸ್, ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅವ್ರದ್ದು ನಂಬರ್ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ಹೋಗಿ ನಾನು ಸೆಲೆಕ್ಟ್ ಮಾಡಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ತುಂಬ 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 ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಡ್ಬಂದಿದ್ದಾರೆ. Thanks to them. I am so grateful and thankful to them also. Thank you all. Bye.